ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಆ ಕುಟುಂಬ ಒಂದು ನಿಟ್ಟುಸಿರು ಬಿಟ್ಟಿದೆ. ಶಿಕ್ಷೆಯಂತೂ ಗ್ಯಾರಂಟಿ, ಆದರೆ ಪ್ರಮಾಣ ಏನು? ಜೀವಾವಧಿಯ ಹ್ಯಾಂಗಿಂಗ ನಿರೀಕ್ಷೆಯ ಒತ್ತಡ. ಜನವರಿ 20 ಪಾಪಿಗೆ ಶಿಕ್ಷೆ ಪ್ರಕಟ ಆಗಿದೆ. ಇಡೀ ದೇಶಕ್ಕೆ ದೇಶವೇ ಬೆಚ್ಚಿ ಬಿದ್ದಿತ್ತು ರೀ. ಕಣ್ಣೀರು ಮಿಡಿದಿತ್ತು. ತಮ್ಮ ಮನೆ ಹೆಣ್ಣು ಮಗಳೇ ದುರಂತ ಅಂತ್ಯ ಕಂಡಿದ್ದಾಳ ಎನ್ನುವಷ್ಟರ ಮಟ್ಟಿಗೆ ಕಣ್ಣು ಒದ್ದೆ ಮಾಡಿಕೊಂಡಿದ್ದರು. ಪ್ರತಿಭಟನೆ ಹೋರಾಟಕ್ಕೆ ಸಾಕ್ಷಿ. ಒಂದಲ್ಲ ಒಂದು ಸಬೂಬು ಹೇಳಿಕೊಂಡು ಹೋರಾಟದ ಮೂಲಕ ಅಧಿಕಾರಕ್ಕೇರಿದವರೇ ದಯನೀಯ ಸ್ಥಿತಿಯಲ್ಲಿ ಪ್ಲೀಸ್ ಪ್ರತಿಭಟನೆ ಕೈ ಬಿಡ್ರಯ್ಯ ಅಂತ ಶರಣಾಗಿದ್ದರು. ಗೆಳೆಯರೇ, ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂದರೆ, ಕೋಲ್ಕತ್ತಾ RG Kar ವೈದ್ಯಕೀಯ ಕಾಲೇಜು ಟ್ರೈನಿ ವೈದ್ಯೆ ಅತ್ಯಾಚಾರ, ಭೀಕರ ಕೊಲೆ ಮತ್ತೆ ನೆನಪಾಗ್ತಿದೆ. ಅದಕ್ಕೆ ಕಾರಣ ಕೋಲ್ಕತ್ತಾ ಸೆಷನ್ಸ್ ನ್ಯಾಯಾಲಯ ಶನಿವಾರ ಮಹತ್ವದ ತೀರ್ಪು ನೀಡಿದೆ. ಆತ ಅಪರಾಧಿ. ಶಿಕ್ಷೆ ಗೊತ್ತಾಗಬೇಕಿದ್ರೆ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು ಅಷ್ಟೇ. RG Kar ಆಸ್ಪತ್ರೆ ಕರ್ತವ್ಯ ನಿರತ ವೈದ್ಯ ಮೇಲೆ ಅತ್ಯಾಚಾರ, ಕೊಲೆ ಮಾಡಿದ ಮಾನವ ರೂಪಿ ಮೃಗ ಸಂಜಯ್ ರಾಯ್ ಅಪರಾಧಿ ಎಂದು ಕೋಲ್ಕತ್ತಾ ನ್ಯಾಯಾಲಯ ನ್ಯಾಯಮೂರ್ತಿ ಅನಿರ್ಬನ್ ದಾಸ್ ತೀರ್ಪು ನೀಡಿದ್ದು, ಪೋಷಕರಿಗೆ ಮಕ್ಕಳ ಅಗಲಿಕೆ ನೋವಲ್ಲೂ ಸ್ವಲ್ಪ ಸಮಾಧಾನ ಕೊಟ್ಟಿರಬಹುದು ಅಂದ್ಕೋತೀನಿ. ಆದರೆ ಮಕ್ಕಳ ಸಾವು ತಂದೆ ತಾಯಿಗೆ ಜೀವನ ಪರ್ಯಂತ. ಅಂದು 2024 ಆಗಸ್ಟ್ 9 ಕೋಲ್ಕತ್ತಾ RG Kar medical college seminar ಹಾಲಿಗೆ ರೆಸ್ಟ್ ಮಾಡಲು ಹೋಗಿದ್ದ ಟ್ರೈನಿ ವೈದ್ಯೆ ಮತ್ತೆ ಕಂಡಿದ್ದು ಹೆಣವಾಗಿರಿ. ಅದು ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು ರೀ. ಘಟನೆ ನಡೆದು ಸರಿ ಸುಮಾರು 57 ದಿನದೊಳಗೆ ಕೋರ್ಟು ಸಂಜಯ್ ರಾಯ್ ತಪ್ಪಿತಸ್ಥ ಎಂದು ತೀರ್ಪು ನೀಡಿದೆ. ಶಿಕ್ಷೆ ಇದೇ ಜನವರಿ 20ರಂದು ಪ್ರಕಟಿಸಲಿದೆ. ಗೆಳೆಯರೇ, ಆವತ್ತು ಆಸ್ಪತ್ರೆಯಲ್ಲಿ ಏನಾಯಿತು ಗೊತ್ತಾ? ಅದರ ನಂತರ ಏನೆಲ್ಲ ನಡೆಯಿತು? ವೈದ್ಯರು ಬೀದಿಗಿಳಿದಿದ್ದೇಕೆ? CM Mamata Banerjee ಕ್ಷಮೆ ಕೋರಿದ್ದೇಕೆ? ನೋಡೋಣ ಬನ್ನಿ.
ಆಗಸ್ಟ್ 2024, ಪಶ್ಚಿಮ ಬಂಗಾಳ ಕೋಲ್ಕತ್ತಾ ಆರ್ಜಿಕರ್ ವೈದ್ಯಕೀಯ ಕಾಲೇಜ್ ಆಸ್ಪತ್ರೆ ಸ್ನಾತಕೋತ್ತರ ತರಬೇತಿ ವೈದ್ಯೆ ನೈಟ್ ಶಿಫ್ಟ್ನಲ್ಲಿದ್ದರು. ರಾತ್ರಿ ವಿಶ್ರಾಂತಿಗಾಗಿ ಕ್ಯಾಂಪಸ್ ಸೆಮಿನಾರ್ ಕೊಠಡಿ ಹೊಕ್ಕವಳು ಪತ್ತೆಯಾಗಿದ್ದು ಶವವಾಗಿ. 2024 ಆಗಸ್ಟ್ 10 ಸ್ವಯಂ ಸೇವಕ ಯುವಕನ ಶಂಕೆ ಮೇಲೆ ಬಂಧಿಸಲಾಯಿತು. ಆದರೆ ಕೋಲ್ಕತ್ತಾ ಪೊಲೀಸರ ತನಿಖೆ ವಿಶ್ವಾಸಾರ್ಹವಲ್ಲ. ಕೋರ್ಟ್ ತನಿಖೆ ಸಿಬಿಐಗೆ ವರ್ಗಾಯಿಸಿತು. ವೈದ್ಯ ಘಟನೆ ಸಂಪೂರ್ಣ ತನಿಖೆ ಮತ್ತು ಆಸ್ಪತ್ರೆಗೆ ಭದ್ರತೆಗೆ ಒತ್ತಾಯಿಸಿ ವೈದ್ಯರು 42 ದಿನ ಮುಷ್ಕರ ಕೂತರು. ಈ ಘಟನೆ ಇದೆಯಲ್ಲ, ಮಹಿಳೆಯರು ಮತ್ತು ವೈದ್ಯರ ಸುರಕ್ಷತೆ ಚರ್ಚೆಯಲ್ಲದೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರತಿಭಟನೆ ಹುಟ್ಟುಹಾಕಿತು. ದೇಶ ಹಾಗೂ ವಿದೇಶದಲ್ಲೂ ಪ್ರತಿಭಟನೆ ನಡೆಯಿತು. 2024 ಆಗಸ್ಟ್ 8 ಮಧ್ಯರಾತ್ರಿ ವೈದ್ಯ ಸಹೋದ್ಯೋಗಿ ಜೊತೆ ಕೂತು ಊಟ ಮಾಡಿದ್ದಾರೆ. ಶಿಫ್ಟ್ ನಂತರ ಸೆಮಿನಾರ್ ಹಾಲ್ನಲ್ಲಿ ನಿದ್ದೆಗೆ ಜಾರಿದ್ದಾರೆ. ಮರುದಿನ ಬೆಳಗ್ಗೆ ವೈದ್ಯ ಹಾಲ್ನಲ್ಲಿ ಅರೆ ನಗ್ನ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಷ್ಟೇ ಅಲ್ಲ, ಅದೆಷ್ಟು ಕ್ರೂರವಾಗಿತ್ತು ಹತ್ಯೆ ಗೊತ್ತಾ? ಆಕೆ ಇಡೀ ದೇಹ ಪಾಪಿ ತಿಂದು ಹಾಕಿದ್ದ. ಕಣ್ಣು, ಬಾಯಿ, ಜನಾಂಗದಲ್ಲಿ ರಕ್ತಸ್ರಾವವಾಗಿತ್ತು. ಆದರೆ ಕಾಲೇಜು ಪ್ರಾಂಶುಪಾಲ ಆತ್ಮಹತ್ಯೆ ಎಂದು ವೈದ್ಯ ಕುಟುಂಬಕ್ಕೆ ಮಾಹಿತಿ ನೀಡಿದ್ದೇ ನೋಡಿ ಬಂತು ಅನುಮಾನ. ಶವಪರೀಕ್ಷೆ ಮಾಡಿದವರ ಹಣೆಯಲ್ಲಿ ಬೆವರು ಮೂಡಿಸುವಷ್ಟು ಹತ್ಯೆ ಕ್ರೂರವಾಗಿತ್ತು. ಅತ್ಯಾಚಾರಿ ಲೈಂಗಿಕ ದೌರ್ಜನ್ಯ ನಡೆಸಿದ ನಂತರ ಅತ್ಯಂತ ಕ್ರೂರವಾಗಿ ಕೊಂದು ಹಾಕಿದ್ದ. ವೈದ್ಯ ಜನನಾಂಗ, ತುಟಿ, ಎಡಗಾಲು, ಬಲಗೈ, ಉಗುರು ಬೆರಳು, ಕುತ್ತಿಗೆ ಗಾಯ, ಮಹಿಳೆ ಮುಖವೆಲ್ಲ ಪರಚಿದ ಗಾಯ. ಮರಣೋತ್ತರ ವರದಿ ಹೇಳಿದ್ದೇನು ಗೊತ್ತಾ? ಬಾಯಿ ಮುಚ್ಚಿ ಗಂಟಲು ಒತ್ತಿ ಕತ್ತು ಹಿಸುಕಿದ ಪರಿಣಾಮ ಥೈರಾಯ್ಡ್ ಕಾರ್ಟಿಲೇಜ್ ಡ್ಯಾಮೇಜ್ ಆಗಿ ಹೋಗಿತ್ತು. ವಿಕೃತ ಲೈಂಗಿಕ ಕ್ರಿಯೆ ನಡೆಸಿದ್ದು, ಸಾಮೂಹಿಕ ಅತ್ಯಾಚಾರ ನಡೆದಿದೆ ಎಂಬ ವದಂತಿ ಪೊಲೀಸರು ತಳ್ಳಿ ಹಾಕ್ತಾರೆ. ಪೊಲೀಸರು ಶಂಕಿತ ನಾಗರಿಕ ಸ್ವಯಂ ಸೇವಕ ಸಂಜಯ್ ರಾಯ್ ವೈದ್ಯಕೀಯ ಕಾಲೇಜ್ ಬಳಿ ಪೊಲೀಸ್ ಔಟ್ಹೌಸ್ನಲ್ಲಿ ನಿಯೋಜಿಸಲಾಗಿತ್ತು. ಅದೆಂಥ ಭೀಕರ ಅತ್ಯಾಚಾರ ಕೊಲೆ ಮಾಡಿದ್ರು ಪಾಪಿ ಸಂಜಯ್ ಯಾವುದೇ ಪಶ್ಚಾತ್ತಾಪ ಪಡಲಿಲ್ವಂತೆ. ಅವನೆಂಥ ವಿಕೃತ ಮನುಷ್ಯ, ಮೃಗವ ಮೃಗರೂಪದ ರಾಕ್ಷಸನ ಒಂದೂ ಗೊತ್ತಾಗಲ್ಲ ಕಣ್ರಿ. 2024 ಸೆಪ್ಟೆಂಬರ್ 14 ಕಾಲೇಜು ಪ್ರಾಂಶುಪಾಲ ಸಂದೀಪ್ ಘೋಷ್ ಮತ್ತು ತಾಲಾ ಪೊಲೀಸ್ ಠಾಣೆ station house officer Abhijit Mondal ಅವರ ಸಿಬಿಐ ಅರೆಸ್ಟ್ ಮಾಡಿತು. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ DY Chandrachud ನೇತೃತ್ವದ ತ್ರಿಸದಸ್ಯ ಪೀಠ ಆಗಸ್ಟ್ 20ರಂದು ಸ್ವಯಂ ಪ್ರೇರಿತ ವಿಚಾರಣೆ ನಡೆಸಿತು. ಆಗಸ್ಟ್ 14ರ ರಾತ್ರಿ ಸಂಭವಿಸಿದ ಪ್ರಕರಣ ಮತ್ತು ವಿಧ್ವಂಸಕ ಕೃತ್ಯದ ಬಗ್ಗೆ ರಾಜ್ಯ ಸರ್ಕಾರ ಕೋಲ್ಕತ್ತಾ ಪೊಲೀಸ್ ಮತ್ತು ಕಾಲೇಜ್ ಆಡಳಿತಕ್ಕೆ ಚಾಟಿ ಬೀಸಿತು. ರಾಷ್ಟ್ರೀಯ ಕಾರ್ಯನಿರ್ವಾಹಕ ಪಡೆ ರಚಿಸಿ ಪ್ರತಿಭಟನಾನಿರತ ವೈದ್ಯರ ಕರ್ತವ್ಯಕ್ಕೆ ಹಾಜರಾಗುವಂತೆ ವಿನಂತಿಸಿತು. ಕೈಗಾರಿಕಾ ಭದ್ರತಾ ಪಡೆ ಮತ್ತು ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಗೆ ಆಸ್ಪತ್ರೆಯಲ್ಲಿ ಭದ್ರತೆ ಒದಗಿಸುವಂತೆ ಆದೇಶ ಮಾಡಿತು. ಪಶ್ಚಿಮ ಬಂಗಾಳ ಪ್ರತಿಭಟನೆಗೆ 23 ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಎಂದು ಪಶ್ಚಿಮ ಬಂಗಾಳ ಸರ್ಕಾರ ಪರ ವಕೀಲ ಕಪಿಲ್ ಸಿಬ್ಬಲ್ ನ್ಯಾಯಾಲಯಕ್ಕೆ ಮಾಹಿತಿ ನೀಡಿದರು. 2024 ಅಕ್ಟೋಬರ್ 7 ಸಂಜಯ್ ರಾಯ್ ವಿರುದ್ಧ ಸಿಬಿಐ ಪ್ರಾಥಮಿಕ ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ಸಲ್ಲಿಸುತ್ತೆ. 2024 ಡಿಸೆಂಬರ್ 11 ಸಂತ್ರಸ್ತೆ ಮುಖ್ಯ ಕಾನೂನು ಸಲಹೆಗಾರರಾದ ಬೃಂದಾ ಗ್ರೋವರ್ ಎಲ್ಲ ಪ್ರಕರಣದ ಪ್ರಕ್ರಿಯೆಯಿಂದ ಹಿಂದೆ ಸರಿಯುತ್ತಾರೆ. 2025 ಜನವರಿ 18 ಸೀಲ್ಡಾ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಪ್ರಮುಖ ಶಂಕಿತ ಆರೋಪಿ ಸಂಜಯ್ ರಾಯ್ ಪ್ರಮುಖ ಆರೋಪಿ ಎಂದು ಪರಿಗಣಿಸಿ ಸರ್ಕಾರ ಮಹಿಳೆಯರ ಸುರಕ್ಷತೆಗೆ ಆದ್ಯತೆ ನೀಡಿಲ್ಲ ಎಂದು ಟೀಕಿಸಿದರೆ, ಭಾರತೀಯ ವೈದ್ಯಕೀಯ ಸಂಘ ಮತ್ತು ಬಿಜೆಪಿ ಮುಖ್ಯಮಂತ್ರಿ ಮಮತಾ ದೀದಿ ನೇತೃತ್ವದ ಪಶ್ಚಿಮ ಬಂಗಾಳ ಸರ್ಕಾರ ಮತ್ತು ರಾಜ್ಯ ಪೊಲೀಸರು ಇದಕ್ಕೆ ನೇರ ಹೊಣೆ ಎಂದು ಆರೋಪಿಸಿತು. ಪಶ್ಚಿಮ ಬಂಗಾಳ ಸರ್ಕಾರ 2024 ಸೆಪ್ಟೆಂಬರ್ 3 ವಿಧಾನಸಭೆಯಲ್ಲಿ ಹೊಸ ಮಸೂದೆ ಮಂಡಿಸಿತು. ಮಹಿಳೆ ಮತ್ತು ಮಕ್ಕಳ ಮಸೂದೆ, ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧ ಲೈಂಗಿಕ ಅಪರಾಧಗಳ ಕಾನೂನು ಮಸೂದೆ ವಿಧಾನಸಭೆಯಲ್ಲಿ ಸರ್ವಾನುಮತದಿಂದ ಅಂಗೀಕರಿಸಲಾಯಿತು. ರಾಜ್ಯಪಾಲ CV Anand Bose ಮತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಕಳುಹಿಸಿಕೊಡಲಾಯಿತು. ಅತ್ಯಾಚಾರ ಮತ್ತು ಇತರ ಅಸ್ವಾಭಾವಿಕ ಲೈಂಗಿಕ ಅಪರಾಧಗಳಿಗೆ ಮರಣದಂಡನೆ ವಿಧಿಸುವ ಮಸೂದೆಯಾಗಿತ್ತು. ಅಪರಾಧಿಗಳಿಗೆ ಪೆರೋಲ್ ಇಲ್ಲದೆ ಜೀವಾವಧಿ ಶಿಕ್ಷೆ ಒದಗಿಸುತ್ತದೆ ಮಸೂದೆ. ಇದು ವೈದ್ಯ ಹತ್ಯೆ ನಂತರ ನಡೆದ ಪ್ರಮುಖ ಬೆಳವಣಿಗೆ. ಟ್ರೈನಿ ವೈದ್ಯ ಹತ್ಯೆ ನ್ಯಾಯಾಲಯ ಆರೋಪಿ ಘೋಷಣೆವರೆಗಿನ ಚಿಕ್ಕ ಡೀಟೇಲ್ಸ್. ಗೆಳೆಯರೇ, ನೀವಿನ್ನು Media Focus YouTube channel subscribe ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿಯ ತನಕ ಜೈ ಕರ್ನಾಟಕ, ಜೈ ಹಿಂದ್.